ಏ ಏನು ಅಂತ ಮಾಡ, ಏನು ಹಿಂದ್ಕ ಬಂದು ಏನು ಮಾಡ?
ಇಲ್ರಿ.
ಏನಿಲ್ಲ, ನಾ ಹೇಳ್ತೀನಿ, ನೀವೇನು ಹೇಳ್ತೀರಿ?
ಎರಡು ದಿವಸ ನಾತೀರಿ ನಾವು.
ಸುಮ್ಮ ಮಾತಾಡಿ ನೀನು ಬ್ಯಾಡ ಹೇಳ್ತೇನೆ. ನಾವು ಅದೇ ತಮ್ಮ ಒಟ್ಟ ಬ್ಯಾಡ ನನಗೆ,
ಜಾರ.
ನಿಮ್ಮ
ಒಟ್ಟ ಬ್ಯಾಡ, ಒಟ್ಟ ಬ್ಯಾಡ, ಒಟ್ಟ ಬ್ಯಾಡ.
ಹಾ.
ಏ ನಮ್ಗೆ ಹೇಳಬೇಡ.
ನೋಡ್ರಿ
ಈ ಕೆಟ್ಟ ಬಿ ಮಾಡ್ದಾನ ಹೇಳ್ತಾನೆ, ಗುಂಡ್ಗರ ತಗೋತಾನೆ ಮತ್ತೇನು, ಗುಂಡ್ಗರ ತಗೋತಾನೆ ಮತ್ತೇನು, ಗುಂಡ್ಗರ ತಗೋತಾನೆ ಮತ್ತೇನು.
ಓ ಕಾಕ, ಈಗ ಕೂತಾರ ಕುಂಡ್ರಿ.
ಉತ್ತರ.
ಏನು ಏನು ಮನೆ ಅಂತ ನಾ ಹೇಳ್ತಾನೇನು?
ಇಲ್ಲ ಜ, ಎರಡು ಸೆಕೆಂಡ್ ಅಜ. ಏ ಯಪ್ಪ. ಅಜಾರ ಅಜಾರ, ಕಡೆ ಯಾವ್ರು ಹೋಗಿದ್ರಿ?
ಜಮಖಂಡಿ
ಈ ಕಡೆ ಯಾವ್ರು ಹೋಗಿದ್ರಿ?
ಜಮಖಂಡಿ.
ಹಾಂ ಹಾಂ ಹಾಂ. ಇಲ್ಲಿ ನಮಗೆ ಲಗಾಟಿ ಭಾಷೆ ಬೇಕಾಗಿದ್ರಿ ನಮಗೆ ಈ ಕಡೆ.
ಹಾಂ,
ಲಗಾಟಿ ಭಾಷೆ ರೀ.
ಅದಾಟಿ
ಹಾಂ, ಭಾಷೆ ರೀ. ಒಂಟ ಎದ್ರಿ ಹೇಳ್ರಿ ನೀವು.
ಗೊತ್ತದಾರಲ್ಲ ನೋಡೋರ್ಗೆ.
ಯಾ ಗೊತ್ತದಾರು. ನಮಗೆ ಲಗಾಟಿ ಭಾಷೆ ಬೇಕಾಗಿದ್ರಿ.
ಆಫೀಸ್ ಯಾವ್ದು?
ಹಾಂ,
ಯಾವ ಆಫೀಸ್?
ಲಗಾಟಿ ಆಫೀಸ್.
ಇಲ್ಲಿ ಲಗಾಟಿ ಆಫೀಸ್ ಅದ್ ನೋಡ್ರಿ.
ಲಗಾಟಿ
ತಾಯಿ ಕಾರ್ಡ್ ಮಾಡ್ಸುದ್ ನೋಡ್ರಿ.
ಲಗಾಟಿ ಲಗಾಟಿ
ಲಗಾಟಿ
ಹಾಂ ರೀ.
ಲಗಾಟಿ ಯಾವ
ಏ ಲಗಾಟಿ ಪಗಾಟಿರು ಲಗಾಟಿ ಓ ಏನು ಲಗಾಟಿ ಅತ್ರಿ.
ಲಗಾಟಿ.
ಲಗಾಟಿ ಆಫೀಸ್ ತಾಯಿ ಕಾರ್ಡ್ ಮಾಡ್ಸಕ್ ಬಂದಿರು ನಾವು.
ತಾಯಿ ಕಾರ್ಡು ಮಾಡ್ಸಕ್ಕೆ.
ಹಾಂ ರೀ.
ಹಾಂ,
ಹುಡ್ಯಾರ
ಗುಡ್ಯಾಗ
ಹುಡ್ಯಾರ
ಹುಡಿಯಾಳ ಊರನ್ರಿ ಅದು?
ದೂರ ಇಲ್ಲ, ಈಗ ರೋಡ ಅಜ್ಜ ಹೋಗತ್ತದ.
ಹಾಂ ರೀ. ಹಾಂ ರೀ.
ಅದೇ ಗಾಡಿ ಪಾಡಿ ಸಿಗುದಿಲ್ಲ, ಹಿಂಗಾದ ಹೋ ರಿಕ್ಷಾಗಳು ಹೊರಗೆ ಹೋಗ್ತಾವೆ.
ಹಾಂ ಹಾಂ. ನಮ್ಮ ವಿಮಾನ ತಂದಿರಿ ನಾವು.
ಇಲ್ರಿ, ನಾವು ವಿಮಾನ ತಂದಿದ್ದೀವಿ ರೀ. ಲಾಂಚ್ ಎಲ್ಲಿ ಮಾಡೋದು ಗೊತ್ತಾವಲ್ತ್ರಿ ನಮಗೆ. ಎಲ್ಲರ
ಅದಕ್ಕೆ ಆಫೀಸ್ ಹಚ್ಚಿರಿ ನಾನು.
ಅಂದ್ರೆ ಇಲ್ಲಿ ವಿಮಾನ ಎಲ್ಲರ ಲಾಂಚ್ ಮಾಡೋದೈತೇನ್ರಿ ನಿಮಗೆ ಗೊತ್ತಿದ್ದಲ್ಲಿ?
ಹಾಂ,
ಇಲ್ರಿ. ಅಂದ್ರೆ ನಿಮ್ಮ ಮನೆ ಬಾಜು ಹಚ್ಕೋತೀರೇನ್ರಿ ಎರಡು ದಿವಸ?
ನಮ್ಮ ಮನೆ ಬಾಜು ಮಗನ ಮನೆಗಳು ಅದ.
ಹಾಂ, ಮನೆಗಳು ಅದಾವನ್ರಿ.
ಇಲ್ರಿ, ಸ್ವಲ್ಪ ಅದ ಈಟ ಐತ್ರಿ ವಿಮಾನ. ನಾ ಮಡಸ್ತಿರಿ ಅದೊಂದು ಬಾಗಡ ದೊಡ್ಡದೈತ್ರಿ ಅದು ಮಡಸ್ತೀರಿ ನಾವು. ನಿಮ್ಮ ಮನೆ ಬಾಜುಗೆ ಇಟ್ಕೋರಿ.
ಹಾಂ ರೀ,
ನಮಗ ಇವ್ ಕಳ್ಸ್ಯಾನ್ರಿ ದುಬೈದಿಂತ್ರ, ಅದನ್ನ ತಾಯಿ ಕಾರ್ಡ್ ಮಾಡ್ಸ್ಕೊಂಬಾ ಅಂತಂದು. ಶೇಂಗಾ ಭಾಷೆ ಅವ್ರ ಬರೀ ಶೇ
ಮತ್ತು ಅದೇನು ಅವ್ರದ್ದೇನು ನಮ್ಗೆ ಗುರ್ತು.
ಏನ್ರಿ ಶೇಂಗಾ ಭಾಷೆ ಕಳ್ಸ್ಯಾನ್ರಿ ನಮಗೆ ತಾಯಿ ಕಾರ್ಡ್ ಮಾಡ್ಸ್ಕೊಂಬ. ಅದಕ್ಕೆ ನಿಮ್ಮ ಮನೆ ಬಾಜುಗೆ ವಿಮಾನ ಹಚ್ಕೋರಿ ಒಂದು ಎರಡು ದಿವ್ಸ.
ನಮ್ಮ ಮನೆ ಬಾಜು ಅಲ್ಲಿ ಮೊದಲ ತಮ್ಮ ಜಾಗ ಇಲ್ಲ, ನಾ
ಬಂಗಾರಿ ಮಾ
ಹಾಂ ರೀ.
ಹೇಳ್ತೇನೆ ಜಾಗ ಇಲ್ಲ.
ನಮಗೇನು ಊಟ ಕೊಡಬೇಡ್ರಿ ನೀವು ಎರಡೇ ದಿವ್ಸ ರೀ ಅಟ್ಟ.
ಹೋಗು ಮಾರಾಯ, ನಾ ಯಾರೇನು ಹೊತ್ಕೊಂಡು ಇರ್ತಾನೆ ಅದನ್ನು.
ನೀವು ಹೊತ್ಕೊಂಡು ನಿಂದಿರ್ಬೇಡ್ರಿ, ಬಾ ನಿಮ್ಮ ಮನೆ ಬಾಜುಗೆ ಇಟ್ಕೋರಿ ಒಂದು ಎರಡು ದಿವ್ಸ.
ಏ ಬ್ಯಾಡಪ್ಪ ಮಾರ್ರೆ,
ಬ್ಯಾಡ್ರಿ.
ಬ್ಯಾಡ.
ನೋಡ್ರಿ, ಇಲ್ಲ ನೋಡ್ರಿ, ಏನೂ ತುಡುಗಿಲ್ರಿ.
ತುಡುಗಿಂದ ಗಿಡಗಿಂದ ಏನು ಇಲ್ರಿ ಅದ.
ನಿಮಗೆ ಎಟ್
ಏನು ಹಂಗಲ್ಲ, ಕುರಿ ಬಗ್ಗೆ ಅದೇನಿಲ್ಲ.
ನಿಮ್ಗೆ ಬೇಕಾದ್ರೆ ಎರಡು ರೂಪಾಯಿ ಚಾಕ್ಲೇಟ್ ಕೊಡಿಸ್ತೇನೆ ರೀ.
ಏ ನಿಮ್ಗೆ ಎಟ್ ಬೇಕಾದ್ರೆ ಕೊಡ್ತೀವಿ ಮತ್ತೆ. ಏನು ಹೇಳ್ರಿ ಮತ್ತೆ.
ಏ ಅಂದ್ರೆ ಅಲ್ಲಿ ಮಗ್ಲ ಮಂದಿ ಹುಡುಗರ್ದಾವ.
ಹಾಂ ರೀ.
ಯಾ ನಾವು ಇದಿರಪ್ಪ ಅಂತೇಳಿ ಅದೇ ಇಡ್ತೀನಿ ಇಟ್ಟು ನಾನು ಮನ್ಯಾಗ ಇರಂಗಿಲ್ಲ, ನಾ ಈತ ಬಂದು ಬಿಡವ.
ಹಾಂ ಹಾಂ ರೀ. ನಾವು ಅಲ್ಲಿ ಕಾಯ್ಕೋತ ಕುಂದಿರ್ತೀವಲ್ರಿ. ಅದಕ್ಕೆ ನಾವು ಅದು ಎಲ್ಲಿ ಬೇಕಾದ್ ಹೋಲ್ರಿ ತುಡು ಮಾಡ್ಕೊಂಡು ಅದಕ್ಕೆ ಬಡ್ಡ್ಯಾಗ ಮುಗುಳಿ ಬಡ್ಡ್ಯಾಗ ಇದನ್ನ ಹಚ್ಚಿರ್ತೀರಿ ನಾವು ಲೌಕ್ ಚಮಕ.
ಅವು ಹುಡುಗ ಮಾತ್ರ ಅಲ್ಲ, ಹುಡುಗರು ಆ ಸಣ್ಣ ಅದಾವ ಅವು.
ಹಾಂ ರೀ.
ಏ ಅದನ್ನು ಏನಾರು ಮಾಡಿದ್ವು ಹಂಗಾರೆ ನಾ ಹೆಂಗೆ ಮಾಡ್ಬೇಕು?
ನಾ ಮಾಡಿಸ್ತೇವಲ್ರಿ ಅದನ್ನ.
ಸಣ್ಣ ಹುಡುಗರು ಹತ್ತಿದ್ರೆ ನಡಿತೈತಿ ರೀ ಅದ್ರಾಗ.
ಅವೆಲ್ಲ ಸಣ್ಣ ಆ ಸಂಗ ಆಟ ಆಟವಾರಾಗ ಆಟವು ಏನು ಕಲ್ಲು ಹೋಗ್ತಾವು, ಮಣ್ಣು ಹೋಗ್ತಾವು.
ನೀವು ಮಕ್ಕೋ ನೀವು ಮಕ್ಕೊಂಡ್ರೆ ನಡಿತೈತಿ ರೀ ಅದ್ರಾಗ.
ಏನು ಹೋಗಿಲ್ರಿ, ನಡ್ತೈತಿ ವರ್ಷ ಹೇಳ್ರಿ ನಾ.
ಇದ್ದದ್ದು ಹೇಳಿನಿ ಮತ್ತು ಹಿಂಗಿದಾವ ಅಲ್ಲಿ ಮಗ್ಲ ಹುಡುಗರು.
ಹಾಂ ಇಲ್ಲ ಹೇಳ್ರಿ.
ಏನಿಲ್ರಿ ಅದು. ಅದಕ್ಕೆ ಏನಾರ ಆದ್ರೆ ಬರೀ ಎರಡು ಕೋಟಿ ಅಟ್ಟ ರೀ ಅದಕ್ಕೆ. ಎರಡು ಕೋಟಿ ಅಟ್ಟ ಕೊಡಾತಿರಿ, ಭಾಳ ಆದ್ರೆ ಏನಾರ ಏನಾರ ಆದ್ರೆ.
ಹಾಂ
ಹಾಂ, ಆ ಕಿರಾಪನ ನಾ ಇಂಥ ರಾಡಿನ ಹೊರಗೆ
ಹಾಂ ರೀ. ಅಂದ್ರೆ ಯಾರೂ ಹ್ಞೂ ಅನ್ಬಾಲ್ರಿ.
ಅದಕ್ಕೆ ಅಲ್ಲಿ ಅವ್ರ ಕಾಕ.
ಅದು ಎಲೆಕ್ಷನ್ ಬೇರೆ ಐತ್ಲ ರೀ,
ಹಾಂ ಅದರ ಸಲ ರೀ.
ಐತಿ.
ಅದಕ್ಕೆ ಅದು ಬಂಗಾರಿ ಮಣ್ಣು ಕೊಟ್ಟು ಕಳ್ಸ್ಯಾನ್ರಿ ಅವ್ನು ಭಾಷೆ.
ಏ ಅಪ್ಪ, ಹಂಗಾರೆ ಬ್ಯಾಡ ಬ್ಯಾಡ ಬ್ಯಾಡ.
ಹಾಂ ರೀ. ಇಲ್ರಿ, ತಿಟ್ಕೋರಿ, ನಿಮಗ ಚಲೋ ರೀ ಮತ್ತೆ.
ಇಲ್ರಿ, ನಿಮ್ಗೆ ಚಲೋ ನಿಮ್ದು ಹವಾಗೈತ್ರಿ ಊರಿಗೆ. ಓ ನಿಮ್ಮ ಹೆಸ್ರೇನು ರೀ?
ಹಾಂ, ನನ್ನ ಹೆಸರು ಗುಂಡಪ್ಪ.
ದುಂಡಪ್ಪದ್ ಗೊತ್ತೈತ್ರಿ ನನಗೆ.
ಯಾ ಗುಂಡಪ್ಪ?
ದುಂಡಪ್ಪದ್ ನಿಮ್ಮ ಹೆಸ್ರು ಗೊತ್ತೈತ್ರಿ ನನಗೆ.
ಹಾಂ,
ಹೆಂಗೆ ಏನು ಹೇಳ್ರಿ ನಾ?
ನಮ್ಮ ಅಡ್ಡ ಹೆಸರು ಗೊತ್ತೇನು?
ಅಡ್ಡ ಹೆಸ್ರು ಗೊತ್ತಿಲ್ಲ ರೀ. ಹೇಳ್ರಿ ಅಡ್ಡ ಹೆಸ್ರು.
ಗುಂಡಪ್ಪ ಮೇಟ್ಲಿ.
ಮೇಟ್ಲಿ ಅದು ಗೊತ್ತಾದ್ರಿ ನನಗೀಗ.
ಹಾಂ,
ಮೇಟ್ಲಿ ಅದು ಗೊತ್ತಾದ. ದುಂಡಪ್ಪ ಮೇಟ್ಲಿ ಇಲ್ರಿ ನಿಮ್ಮ ಅಡ್ಡ ಹೆಸ್ರು? ಅವಾಗ ಗೊತ್ತಾಗೈತಿ ರೀ ನಮಗೆ.
ಹೌದಪ್ಪ, ನಿನಗೆ ಹೆಂಗೆ ಗೊತ್ತಾ ಅದು?
ನೀವು ಹೇಳಿದ್ರ ರೀ.
ಈಗ ನೀನು ಮತ್ತೇನು ಗೊತ್ತು ನಿನಗೆ?
ಹಾಂ ಅದ ಗೊತ್ತಾತ್ರಿ ನನಗೀಗ. ನನಗೆ ಗೊತ್ತೈತಿ ಮೊದಲು
ಏ ಮಾಡ್ ಮಾತಾಡ್ಬೇಡ, ಅದ್ರ ಬಗೆಹರಿಸು. ಭಾಷೆ ಮಾತು ನಮಗೆ ಪಗಾರ ಕಟ್ ಮಾಡ್ತಾನ ನೋಡು.
ಅದೇ. ಹಾಂ ಏ ಹೌದ್ರಿ. ಹಂಗೆ ನಿಮ್ಮ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಹೋಕಿರಿ ಕರೆ.
ಇಪ್ಪತ್ತು ಲಕ್ಷ ಆತನ ಅವ್ರಿಗೆ.
ಇಪ್ಪತ್ತು ಲಕ್ಷ ಕೊಟ್ಟು ಹೋಕಿರಿ, ಇಪ್ಪತ್ತು ಸಾವಿರ ಬೇಡ.
ಬರೀ ಎರಡು ದಿವ್ಸಿಗೆ ಇಪ್ಪತ್ತು ಲಕ್ಷ ಯಾರು ಕೊಡ್ತಾರ್ರಿ?
ಹಾಂ ಸ್ವಲ್ಪ ಒಂದಿಟ್ಟು ನೋಡ್ಕೋರ್ಲ ರೀ. ಸ್ವಲ್ಪ ಏನ್ರಿ ಕ್ರ್ಯಾಚ್ ಅದ್ರಿ ಎರಡು ಲಕ್ಷ ರೂಪಾಯಿ ಅದ್ರಿಗೆ, ಬರೀ ಎರಡು ಲಕ್ಷ ರೀ.
ಹಾಂ ರೀ.
ಏನು ಅದೇ ಏನೋ ರಾಗಿತ್ತು ಕರೆ.
ಅದಕ್ಕೆ ಏನಾರ ಆದ್ರೆ ನೀವು ಬರೀ ಎರಡು ಕೋಟಿ ಅಟ್ಟ ಕೊಡ್ರಿ.
ಹಾಂ ರೀ.
ಓಹೋ ಓಹೋ ಓಹೋ, ನಾವು ಅದನ್ನು ಹೊರಂಗೆ ಐತಮ್ಮ ಸುಳ.
ಹಾಂ ರೀ.
ಬ್ಯಾಡ ಬ್ಯಾಡ, ಏ ಬ್ಯಾಡ ಬ್ಯಾಡ, ಏ ಹರಕೆ ಇದ್ದಿಲ್ಲ
ಓ ಬರ್ರಿ, ಓ ಬರ್ರಿಪ್ಪ, ಹಿಂಗೆ ಮಾಡಬೇಡ್ರಿ, ನಮ್ಗೆ ಯಾರು ಸಿಗಾತಿಲ್ರಿ ಅದಕ್ಕೆ.
ಅದೇ ಒಟ್ಟ ಏನು ಬೇಡ ಬೇಡ ಮಾಡ.
ಈ ಬ್ಯಾಡ ಅನ್ಬೇಡ್ರಿ, ಕಾಲು ಮುಗಿತೀನಿ ರೀ
ಬರ್ರಿ
ಏ ಹೇ ಏ ಇದೇನು ಕಿದಾಪಣ ಮರ?
ಅಜ್ಜಾರ. ಅಜ್ಜಾರ ಹಿಂಗೆ ಮಾಡಬೇಡ್ರಿ ಅಜ್ಜಾರ. ಅಜ್ಜಾರ
ಏ ಒಟ್ಟ ಏ ಮರ ಇದೇನ ಏ ಮರ ಇದೇನ ಕದ್ದಿ ನಿಮ್ದು?
ಬರ್ರಿ.
ಬ್ಯಾಡ ಅಂದ್ರೆ
ಅಜ್ಜಾರ ಮಾಡ್ಬೇಡ್ರಿ,
ಎಲ್ಲಿ
ಹಾಂ, ಏ ಏ ಏನು ಅಂತ ಮಾಡ್ದೆ?
ಹಿಂಗೆ
ಏನು ಹಿಂದ್ಕ ಬಂದು ಏನು ಮಾಡ?
ಇಲ್ರಿ.
ಏನಿಲ್ಲ, ನಾ ಏನು ಹೇಳ್ತಾನ, ನೀವೇನು ಹೇಳ್ತೀರಿ?
ನೋಡ್ರಿ.
ಬ್ಯಾಡ ನನಗೆ.
ಚಾರ ಇಲ್ರಿ.
ನಾ ನಾ ಏನು ಹೇಳ್ತಾನೋ ಒಟ್ಟ ಬೇಡ ಮಾಡಿ. ಏ ಮಾತು ಕೇಳ್ರಿ ಮಾತು.
ಬ್ಯಾರದವ್ರು ಬ್ಯಾಡ ಅಂದಾರಿ.
ಇಲ್ರಿ.
ಏ ಏ ಏ ಏನು ಮಾಡ್ರಿ ಒಟ್ಟನು ಹಾಗೆ ಹೋಗ್ಯಾವ
ನೋಡ್ರಿ.
ಇಪ್ಪ.
ಕಾಕ, ಕಾಕಾರ.
ಅವ್ನಿಗೆ ಯಾರೋ ಹೇಳ್ತಾನ. ನಡಿ ನಡಿ.
ಎರಡ ದಿವ್ಸ ರೀ.
ಏ ಒಂದು ತಾಸು ಹೊಟ್ಟೋಣ ನಡಿಯತ್ತೆ ಬ್ಯಾಡ.
ಹತ್ತು ನಿಮಿಷ ಇಟ್ಕೋತೀರಿ?
ಏನು ಏನು ಸೋಮಾಟ ಹೋಗ, ಬ್ಯಾಡೇನು.
ಇಲ್ರಿ ಅಜಾರ.
ಓ ಕಾಕ, ಬರ್ರಿ.
ಬ್ಯಾಡ ಬ್ಯಾಡ ಹೇಳ್ತಾನ ಒಟ್ಟ.
ನಿಮ್ಗೆ ಎರಡು ಲಕ್ಷ ಕೊಡ್ತೀರಿ?
ನೀ ಹತ್ತು ಕೊಟ್ರು ಬ್ಯಾಡ ನನಗೆ.
ಹತ್ತು ಕೊಡ್ತೀವಲ್ರಿ.
ಅದಕ್ಕೆ ಏನಾರ ಆದ್ರೆ ಬರೀ
ಬ್ಯಾಡ ನನಗೆ ಒಟ್ಟ ಒಟ್ಟ ಈ ರಾಜ್ಯ ಹಚ್ಚಬೇಡ್ರಿ.
ಆ ವಿಮಾನಕ್ಕೆ ಏನಾರ ಆದ್ರೆ ಬರೀ ಆಟ ಕೊಟ್ಟು ಕೊಡ್ರಿ ನೀವು.
ನೀವು ಮಾಡಿಯಪ್ಪ, ನೀವು ಅದನ್ನ
ಇಲ್ರಿ ಇಲ್ರಿ ಅಜಾರ.
ಇಗೋಡ ನಾ ಹೇಳ್ತ ಮತ್ತೆ ಬಡ್ತನ ಹೇಳಿದ್ರದಿ ಬಡುತ್ತನ.
ಮಾಡ್ರಿ. ಇಲ್ರಿ. ಬಡದ್ರ ಬಡ್ರಿ, ಒಂದು ಐದು ನಿಮಿಷ ಅಟ್ಟ ರೀ.
ನೋಡ್ರಿ ಕಾಕ,
ಹಾಂ
ಏ
ಎರಡು ದಿವಸ ನಾತೀರಿ ನಾವು ನಾವು.
ಸುಮಾಟ ನೀನು ಬ್ಯಾಡ ಹೇಳ್ತಾನ. ನಾವು ಅದೇ ತಮ್ಮ ಒಟ್ಟ ಬ್ಯಾಡ ನನಗೆ,
ಜಾರ.
ನಿಮ್ಮ
ಒಟ್ಟ ಬೇಡ.
ಹಾಂ.
ಏ ನನಗೆ ಹೇಳಬೇಡ ಮತ್ತೆ ಯಾರನ್ನಾರು ಕೇಳ್ರಿ.
ನೋಡ್ರಿ.
ಜಾರ.
ನೀ ಎಲ್ಲೇ ಈ ಕೆಟ್ಟ ಮಾಡ್ದಾನ ಹೇಳ್ತಾನೆ, ಗುಂಡ್ಗರ ತಗೋ ಗುಂಡ್ಗರ ತಗೋ ಗುಂಡ್ಗರ ತಗೋ ಮತ್ತೆ
ನೋಡ್ರಿ ಕಾಕ. ಕಾಕ, ಕುಂದ್ರಿ.
ಉತ್ತರ.
ಪುಟ್ಟ ಏನು ಹೆಂಗೆ ಮನೇಲಿ ಏನು ಮಾಡುವ?
ಕುಂದ್ರಿ ಒಂದ್ ಸ್ವಲ್ಪ.
ಇಲ್ರಿ ಅಜಾರ. ಯಪ್ಪ.
ಮಗನ ಏ
ಎರಡ ದಿವ್ಸ ರೀ.
ಯಾರ ಎಷ್ಟು?
ಇಲ್ಲಲ್ರಿ, ಏನೂ ಇಲ್ರಿ, ಏನೂ ಇಲ್ರಿ.
ನಡಿ ನಡಿ.
ಅಲ್ಲಿ ವಿಡಿಯೋ ಮಾಡತ್ತೀವಿ ನೋಡ್ರಿ. ನೀವ್ ನೀವ್ ಏನು ಇಟ್ಕೋದ್ ಬ್ಯಾಡ್ರಿ.
ಒಟ್ಟ ಒಟ್ಟು ನೀ ಅದನ್ನ ಹೇಳಬೇಡ ನನಗೆ.
ಏ ಇಲ್ರಿ ಇಲ್ರಿ ಅಜಾರ.
ವಿಮಾನ ಇಡಲ್ರಿ, ಅಲ್ಲಿ ವಿಡಿಯೋ ಮಾಡತ್ತೀವಿ ನೋಡ್ರಿ. ಅಲ್ಲಿ ಅಲ್ಲಿ ನಮ್ಮವ್ರಿ ಅವ್ರ. ನೀವ್ ಏನು ಇಟ್ಕೋದ್ ಬ್ಯಾಡ್ರಿ.
ಹಾ ಮಾಡ್ರ.
ಬ್ಯಾಡತ್ತ ಹೇಳ್ತೀನಿ.
ಇಮ್ ಅಲ್ಲಿ ಹಾಯ್ ಮಾಡ್ರಿ ವಿಡಿಯೋಕ್ಕೆ.
ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಜಾರ ಈ ಮಾಡ್ರಿ.
ಏ ಮತ್ತೊಂದು ಹೇಳ್ತಾರ
ಕಾಕ, ನಾವೇನು ವಿಮಾನ ಏನು ಅಲ್ರಿ.
ಬೇಡ. ಏ ಬೇಡ, ನನಗೆ ಹೇಳಬೇಡ ನೀವು ಅದನ್ನು.
ನನ್ನ ಕಡೆ ಬಂಗಾರ ವಿಮಾನ ಇಲ್ರಿ.
ಏ ಏನೂ ಇಲ್ಲ, ಏನು ಬಿಡಬೇಡ ನನಗೆ.
ಅಲ್ಲಿ ವಿಡಿಯೋ ಮಾಡತ್ತಿ ವಿಡಿಯೋ ಮಾಡತ್ತಿ ನೋಡ್ರಿ.
ಬೇಡ ಬೇಡ. ಯಾ ಎದಕ್ಕೆ ಬಂದ್ರಿ ನೀವು ಇಲ್ಲಿ?
ಅಲ್ಲಿ ಅಲ್ಲಿ ಅದಾರ ನೋಡ್ರಿ ಎಲ್ಲಾರು.
ಏನು ಯಾಕೆ ಬೇಡ ನನಗೆ? ಬ್ಯಾಡ ನನಗೆ. ಮಾಡೋಣಕ್ಕ ಬಿಡೋಣಕ್ಕ ಬ್ಯಾಡ ನನಗೆ. ಆ ರಣ್ಯ ಬೇಡ. ಕೆಟ್ಟ ನಿಮ್ಮದು
ಆ ತರಪ್ಪ ಕಾಕ ಹೋಗ್ತಿ.
ಬ್ಯಾಡ ಅಂತ ಹೇಳ್ತೀನಿ ಒಟ್ಟ. ಬೇಡ ಒಟ್ಟ.
ಬ್ಯಾಡ ಕಾಕ, ಕಾಕ ಎರಡ ತಾಸ ಹಚ್ಚಿಗೋ.
ಏ ಬ್ಯಾಡ ಏನು ಒಂದು ನಿಮಿಷ ಬೇಡ ನನಗೆ.
ಒಂದ್ ಎರಡು ಸೆಕೆಂಡ್ ಹಚ್ಕೋ ಅಜ್ಜ.
ಏ ಮತ್ತೆ ನೀನು ಬೌದ್ಧ ಮಾತು ಹೇಳ್ತಾನೇನು?
ಏ ಅಜ್ಜ ಅಜ್ಜ. ಇಲ್ಲ ಅಜ್ಜ, ಎರಡು ಸೆಕೆಂಡ್ ಅಜ್ಜ. ಏ ಯಪ್ಪ, ತಲವಾರ.
ಏನಾರ ಮಾತು ನಿಂದ.
ಹೌದಾ ಹುಲಿಯ, ಭಾರಿ ಕಡಕದಿ ಮುತ್ತೆ ಒಂದ್ ನೀನು.
ಆಟ್ ಬರ್ರಿ ನೀವು.
ಇಲ್ಲಿ ಕೇಳಿಲ್ಲ, ನಾವೇನ್ ನಿಮ್ಮ ನಿಮ್ಮೊಂದು ವಿಮಾನ ಹಚ್ಚಂಗಿಲ್ಲ. ಬರೀ ವಿಡಿಯೋ ಮಾಡತ್ತೀವಿ, ವಿಡಿಯೋ ಯೂಟ್ಯೂಬರ್ ಅದೀವಿ, ಅದು ವಿಡಿಯೋ ಮಾಡತ್ತಿದ್ವಿ.
ಇರೋರಕ್ಕ ಯಾಕೆ ಮಾತಾಡ ಮಾಡ್ಕೊಂಡ ಹೋಗೋರಕ್ಕ?
ಹಾ, ವಿಡಿಯೋ ಮಾಡಿ ಹೇಳು.
ಹಾಂ, ನಮ್ಮನ್ನ ಜೀವ ತಿಳ್ಬ್ಯಾಡ್ರಿ.
ಅಲ್ಲಿ ಹಾಯ್ ಮಾಡ್ಬಿಡು, ಹಾಯ್ ಮಾಡಲ್ಲಿ. ನೀ ಬರೀ ಹಾಯ್ ಮಾಡಲ್ಲಿ, ಹಿಂಗ ಹಾಯ್ ಮಾಡು.
ಯಾವ್ದಾರ ಹಾಯ್.
ಟಾಟಾ ಮಾಡ್, ಟಾಟಾ ಟಾಟಾ ಮಾಡ್, ಟಾಟಾ.
ಏ ಎಲ್ಲಿ ಟಾಟ ಹೋಗುವ ತಗ ನೀನು ಒಡ್ಡ ಬ್ಯಾಡ ಮತ್ತು ನಿಂದ ಹಚ್ಚಿರ್ದ ನೀವು ಏನು?
ಆತ ಹೋಗ್ಬಿಟ್ಟೆ.